ಅಮ್ಮ, ಈ ಥರ ಅರ್ಧೋಗಿದೆ ಸೀರೆ, ಪರವಾಗಿಲ್ಲ ತಗೊಂಬನ್ನಿ, ಅದಕ್ಕೂ ಕೈ ತುಂಬ ಕಾಸು. ಸರ್, ನಿಮ್ಮ ಅಜ್ಜಿ ಏನು ಬಿಟ್ಬಿಟ್ಟು ಹೋಗಿಲ್ಲ ಅಂತ ಅನ್ಕೋಬೇಡಿ, ಸೀರೆ ಬಿಟ್ಬಿಟ್ಟು ಹೋಗಿರ್ತಾರೆ, ಇದಕ್ಕೆ ಸಾವಿರಾರು ರೂಪಾಯಿ ದುಡ್ಡು ಕೊಡ್ತೀವಿ, ತಗೊಂಬನ್ನಿ. ಒಂದೊಂದು ಸೀರೆಗೆ ನೀವು 5,000ನು ತಗೋಬೋದು, 10,000ನು ಸಿಗ್ಬೋದು. ಸರ್, ಮೈಸೂರು ಬರ್ಬೇಕಾದ್ರೆ ಖಾಲಿ ಕೈಯಲ್ಲಿ ಬರಬೇಡಿ, ನಿಮ್ಮ ಮನೇಲಿರೋ ಹಳೆ ಜರಿ ಸೀರೆ ತಗೊಂಬನ್ನಿ, ದುಡ್ಡು ಖರ್ಚು ಕಾಸು ನಾವು ಕೊಡ್ತೀವಿ. ರೈಟ್ ಸೈಡ್ ನೋಡಿದ್ರೆ ವಿಶಾಲ್ ಮಾರ್ಟು, ಲೆಫ್ಟ್ ಸೈಡ್ ನೋಡಿದ್ರೆ ಅರಸು ರೋಡು, ಮಧ್ಯದಲ್ಲಿರೋದೇ ನಮ್ಮ ಅಂಗಡಿ. ಸರ್ ನಮಸ್ತೆ, ನಮ್ಮ ಹೆಸರು ದರ್ಶನ್ ಅಂತ ಹೇಳಿ, ನಾವು ಶ್ರೀಕೃಷ್ಣ ಮೆಟಲ್ ಸ್ಟೋರ್ ಮೈಸೂರಿಂದ ಮಾತಾಡ್ತಾ ಇರೋದು. ನಿಮ್ಮ ಮನೇಲಿ ಯಾವ್ದಾದ್ರು ಹಳೆ ರೇಷ್ಮೆ ಜರಿ ಸೀರೆಗಳಿದ್ರೆ ತೊಗೊಂಬನ್ನಿ, ನಾವು ಒಳ್ಳೆ ಬೆಲೆಗೆ ತೊಗೋತೀವಿ. ಒಂದೊಂದು ಸೀರೆಗೆ ನೀವು 5,000ನು ತೊಗೋಬೋದು, 10,000ನು ಸಿಗ್ಬೋದು. ಬಾರ್ಡ್ರ್ ಮೇಲೆ ನಾವು ನೋಡಿ ತೊಗೊಳ್ತೀವಿ ಸರ್. ಸರ್, ನಾವು Kanjeevaram, Mysuru silk, Dharmavaram, Banaras, tissue, brocade, ಪಂಚೆ, ಶಲ್ಯ, ಮೊಕ್ಟ, ಲಂಗ, ದೋಣಿ ಎಲ್ಲನೂ ತೊಗೋತೀವಿ ಸರ್. ಜರಿ ಇರಬೇಕೆಲ್ಲ ಅದಕ್ಕೂ. ನೋಡಿ, ಈ ಥರ ಕಾಂಜೀವರಂ ಬಾರ್ಡ್ರು ಪ್ಯೂರ್ ಜರಿ ಸೀರೆಗಳಿರುತ್ತೆ, ಈ ಥರ ಬ್ಲೌಸ್ಗಳಿರುತ್ತೆ, ಈ ಥರ ಲಂಗಗಳಿರುತ್ತೆ, ಈ ಥರ ಸೀರೆಗಳಿರುತ್ತೆ. ಮೈಸೂರು ಸಿಲ್ಕ್ ಸೀರೆನೂ ತೊಗೋತೀವಿ ಸರ್. ಬನ್ನಿ, ಅದು ತಿಳಿಸ್ಕೊಡ್ತೀವಿ. ಈ ಥರ ಉಜ್ಜಿದ್ರೆ ವೈಟ್ ಬರುತ್ತೆ, ವೈಟ್ ಬಂದರೆ ಪ್ಯೂರ್ ಅಂತ. ಈ ಥರ ಜರಿ ಇದ್ರೇ ನಾವು 3,000 ರೂಪಾಯಿಗೆ ತೊಗೋತೀವಿ, ಸರಿನಾ? ಇದು ನೋಡಿ, ಇದು ವೈಟ್ ಬರುತ್ತೆ, ಇದು ಜರಿ ಜಾಸ್ತಿ ಇದೆ, 12,000 ರೂಪಾಯಿ ಕೊಡ್ತೀವಿ ಸರ್ ಒಂದು ಸ್ಯಾರಿಗೆ. ಇದು ನೋಡಿ, ಇದು ಉಜ್ಜಿದ್ರೆ ರೆಡ್ ಬಂತು, ಇದು ತೊಗೊಳ್ಳಲ್ಲ, ಕಾಪರ್ ಇದು. ಸರ್, ನಾವು ಜರಿ ನೋಡ್ತೀವಿ ಸರ್. ಮೇನು ನಮಗೆ ಬೇಕಾಗಿರೋ ರೇಷ್ಮೆ ಸೀರೆ ಅಂದಮೇಲೆ ನಮಗೆ ಜರಿ ಮುಖ್ಯ, ಓಕೆನಾ? ಈ ಥರ ಜರಿ ಇತ್ತು ಅಂದರೆ ನಿಮ್ಗೆ 12,000 ರೂಪಾಯಿ ಹೇಳಿದ್ದೀನಿ. ಇದಕ್ಕಿಂತ ಜಾಸ್ತಿ ಇತ್ತು ಅಂದರೆ ಇನ್ನೂ ಜಾಸ್ತಿ ಸರ್. ನಾವು ಆಲ್ ಓವರ್ ಕರ್ನಾಟಕ ನೀವು ಫೋನ್ ಮಾಡಿ ಎಲ್ಲಿ ಅಂತ ಅಡ್ರೆಸ್ ಹೇಳಿ ನಾವು ಅಲ್ಲಿಗೆ ಬರ್ತೀವಿ ಸರ್. ಸರ್, ನಾವು ಅಲ್ಲಿದ್ದರೆ ಕೊರಿಯರ್ ಬೇಕಾದ್ರೂ ಮಾಡಿಸ್ಕೊತೀವಿ, ಇಲ್ಲಾಂದರೆ ನಾವೇ ಮನೆ ಮುಂದೆನೇ ಬಂದು ತೊಗೊಂಡು ಹೋಗ್ತೀವಿ ಅವ್ರ ಮನೆ ಹತ್ರ. ಬಾರ್ಡ್ರ್ ಪೀಸು ಸರ್, ನಾವು ಅದೇ ಹೇಳಿದ್ದು ನಿಮಗೆ, ರೇಷ್ಮೆ ಬಟ್ಟೆಗೆ ನಾವು ಬೆಲೆ ಕೊಡಲ್ಲ, ಬರೀ ನಾವು ತೊಗೊಳ್ಳೋದೇ ಈ ಥರ ಜರಿಗಳು. ಈ ಜರಿಗೆ ಮಾತ್ರ ನಾವು ಕಾಸು ಕೊಡೋದು ಸರ್. ಇಲ್ಲ, ನಾವು ಅರ್ಧೋಗಿರೋ ಸೀರೆನೇ ತೊಗೊಳ್ಳೋದು, ಚೆನ್ನಾಗಿದ್ರು ತೊಗೋತೀವಿ, ಬಟ್ ಏನಂದರೆ ಅದೇ ರೇಟ್ ಇರುತ್ತೆ, ಬಟ್ ನಿಮಗೆ ಒಳ್ಳೆ ಬೆಲೆನೇ ಸಿಗುತ್ತೆ ಸರ್. ಸರ್, ನಮ್ಮದು Akshay Bhandar circle, Kuvempu Nagar, Mysuru, opposite labour office.
ಮೈಸೂರಿಗೆ ಬರ್ಬೇಕಾದ್ರೆ ಖಾಲಿ ಕೈಯಲ್ಲಿ ಬರಬೇಡಿ ಸರ್, ಜೊತೆಲಿ ಸೀರೆ ತೊಗೊಂಬನ್ನಿ, ದುಡ್ಡು ನಾವು ಕೊಡ್ತೀವಿ. ಇದು ನಮ್ಮದು ಎರಡನೇ ಬ್ರಾಂಚ್ ಇದು.
ಸರ್, ನಾವು ಅವ್ರ ಲೊಕೇಶನ್ ಕಳ್ಸಿದ್ರೆ ಮನೆ ಹತ್ರನೂ ಹೋಗ್ತೀವಿ, ಇಲ್ಲಾಂದರೆ ಅವ್ರು ಕೊರಿಯರ್ ಬೇಕಾದ್ರೂ ಮಾಡ್ತಾರೆ ಅಂದರೆ ಮಾಡ್ಬೋದು. ಮೊದಲೇ ಆನ್ಲೈನ್ ಪೇಮೆಂಟ್ ಆಗಿರುತ್ತೆ, ಹಾಫ್ ಪೇಮೆಂಟ್.